ಹಿಂದೂಗಳ ಪವಿತ್ರ ಹಬ್ಬಗಳಲ್ಲಿ ಒಂದಾದ ಮಹಾಶಿವರಾತ್ರಿಯನ್ನು ಸಾಂಸ್ಕೃತಿಕ ನಗರಿ ಮೈಸೂರಿನ ಅರಮನೆ ಆವರಣದಲ್ಲಿ ಇರುವ ತ್ರಿಣೇಶ್ವರ ದೇವಸ್ಥಾನದಲ್ಲಿ ಶ್ರದ್ಧಾಭಕ್ತಿಯಿಂದ ಆಚರಿಸಲಾಗುತ್ತಿದೆ. ಮೈಸೂರಿನ ರಾಜವಂಶಸ್ಥರಾದ ಪ್ರಮೋದಾದೇವಿ ಒಡೆಯರ್ ದೇವಾಲಯಕ್ಕೆ ಭೇಟಿ ನೀಡಿ ಪೂಜೆ ಸಲ್ಲಿಸಿದರು. ಬಳಿಕ ಅಸಂಖ್ಯಾತ ಭಕ್ತರು ಶಿವನ ದರ್ಶನ ಪಡೆದರು. ನಂತರ ಪ್ರಮೋದಾದೇವಿ ಒಡೆಯರ್, ಪ್ರತಿ ವರ್ಷದಂತೆ ಈ ವರ್ಷವೂ ಅರಮನೆ ಆವರಣದಲ್ಲಿ ಇರುವ ದೇವಾಲಯದಲ್ಲಿ ಮಹಾಶಿವರಾತ್ರಿ ಆಚರಿಸಲಾಗುತ್ತಿದೆ.
ಶಿವರಾತ್ರಿ ಬರುತ್ತೆ.
ಎಲ್ಲರಿಗೂ ಒಳಿತಾಗಲಿ ಎಂದು ಹೇಳಿದರು.
ಮಾಸದಲ್ಲಿ ಬರೋ ಈ ಶಿವರಾತ್ರಿ ಮಹಾಶಿವರಾತ್ರಿ ಅಂತ ವಿಶೇಷವಾದ ದಿನ. ಈ ದಿನ ದೇವರು ಇಲ್ಲಿ ಭಕ್ತಾದಿಗಳೆಲ್ಲೂ ಇಲ್ಲಿ ದೇವಸ್ಥಾನಕ್ಕೆ ಬಂದು ದೇವರ ದರ್ಶನಕ್ಕೆ ಬಂದಿದ್ದೀರಾ. ನಮ್ಮ ಪರವಾಗಿ ಎಲ್ಲ ಭಕ್ತ ಜನರಿಗೆ, ನಮ್ಮ ಮೈಸೂರು ನಾಗರಿಕರಿಗೆ ಎಲ್ರಿಗೂ ನಮ್ಮ ಪರವಾಗಿ ಶಿವರಾತ್ರಿ ಹಬ್ಬದ ಶುಭಕಾಮನೆಗಳು.
ಭಕ್ತರಾದ ರಮ್ಯಾಶ್ರೀ, ಹಲವು ವರ್ಷಗಳಿಂದ ಅರಮನೆಯ ಹವಳದ ತ್ರಿಣೇಶ್ವರ ದೇವಸ್ಥಾನಕ್ಕೆ ಆಗಮಿಸುತ್ತಿದ್ದು, ಇಷ್ಟಾರ್ಥಗಳು ಈಡೇರಲಿವೆ ಎನ್ನುವ ನಂಬಿಕೆ ಇದೆ.
ನೋಡೋದೇ ತುಂಬಾ ಹಬ್ಬ ಅಂತಾನೆ ತುಂಬಾ
ಮಹಾರಾಜರು ಇಲ್ಲಿನ ಶಿವಲಿಂಗಕ್ಕೆ 11 ಕೆಜಿ ತೂಕದ ಬಂಗಾರದ ಮುಖವಾಡ ನೀಡಿದ್ದು, ಅದನ್ನು ಶಿವರಾತ್ರಿಯಂದು ಶಿವಲಿಂಗಕ್ಕೆ ತೊಡಿಸಲಿದ್ದು, ಅದನ್ನು ನೋಡುವುದೇ ಕಣ್ಣಿಗೆ ಹಬ್ಬ ಎಂದು ತಿಳಿಸಿದರು.
ಇಲ್ಲಿಗೆ ಇನ್ನು 3 ದೇವಸ್ಥಾನಗಳಿಗೆ ಇದೇ ರೀತಿ ಕೊಳಗನ ದೇವರಿಗೆ ಮಾಡಿಸ್ಕೊಟ್ಟಿದ್ದಾರೆ ಅಂತ ಮಹಾರಾಜರು ಹೇಳ್ಬೋದು ಸರ್.
ಇನ್ನೋರ್ವ ಭಕ್ತರಾದ ಮಂಗಳ, ಪ್ರತಿ ವರ್ಷದಂತೆ ಈ ವರ್ಷವೂ ಅರಮನೆ ಆವರಣದಲ್ಲಿ ಇರುವ ಶಿವಲಿಂಗವನ್ನು ನೋಡಿ ಪುನೀತರಾಗಿದ್ದೇವೆ.
ರಾಜ್ಯದ ಅನೇಕ ಮೂಲೆ ಮೂಲೆಗಳಿಂದನೂ ಎಲ್ಲರೂ ಬರ್ತಾ ಇದ್ದಾರೆ.
ಚಿನ್ನದ ಕೊಳಗ ವೀಕ್ಷಿಸಿ ಸಂತಸವಾಯಿತು ಎಂದು ಹೇಳಿದರು.
ದೇವರು ಎಲ್ಲಾರ್ಗು ಒಳ್ಳೇದ್ ಮಾಡ್ಲಿ ಅಂತ ಅನ್ಬಿಟ್ಟು ಪ್ರತಿ ವರ್ಷ ವರ್ಷಕ್ಕೆ ಒಂದೇ ಸಲ ಚಿನ್ನದ ಕೊಳಗ ಧರ್ಸೋದು ಇಲ್ಲಿ. ಆದ್ರಿಂದ ವಾಡಿಕೆ ಶಿವರಾತ್ರಿ ಹಬ್ಬದ ದಿನ ಮಾತ್ರ ಕೊಳಗ ಧರ್ಸೋದು ಇಲ್ಲಿ. ಅದ್ರದ್ದು ವಿಶೇಷತೆ ಇಲ್ಲಿ. ಅದಕ್ಕೆ ರಾಜ್ಯದ ಎಲ್ಲ ಮೂಲೆ ಮೂಲೆಗಳಿಂದ ಬಂದು ಭಗವಂತನ ಸೇವೆ ಮಾಡಿ ಒಳ್ಳೇದಾಗ್ಲಿ ಅಂತ ಕೇಳ್ಕೊಂಡು ಪ್ರಾರ್ಥಿಸ್ಕೊಂಡು ಹೋಗ್ತಾರೆ ಎಲ್ರೂನುವೆ.